ಎಲ್ಲ ಇರೋದು ಎಚ್ ಡಿ ಕುಮಾರಸ್ವಾಮಿ ಕೈಯಲ್ಲಿ. ಯಾಕಂದ್ರೆ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಯಾರನ್ನ ನಿರ್ಧರಿಸ್ತಾರೋ ಅವರೇ ಅಭ್ಯರ್ಥಿ ಆಗ್ತಾರೆ. ಅದರ ಆಧಾರದ ಮೇಲೇನೆ d k shivakumar congress ನ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋದು. ಹಾಗಾಗಿ ಎಚ್ ಡಿ ಕುಮಾರಸ್ವಾಮಿಗೆ ಡಿಸೈಡಿಂಗ್ ಟೈಮ್ ಇದು. ಯಾಕಂದ್ರೆ ಕೇಂದ್ರದಲ್ಲಿ ಮಂತ್ರಿಯಾದ ನಂತರ ಕುಮಾರಸ್ವಾಮಿ ಅವರ ಅದೃಷ್ಟ ಖುಲಾಯಿಸಿದ ಹಾಗಿದೆ. ಆದರೆ ಎಚ್ಚರಿಕೆಯ ನಿರ್ಧಾರವನ್ನ ತೆಗೆದುಕೊಳ್ಳದೇ ಇದ್ರೆ ಮತ್ತೊಮ್ಮೆ ಕುಮಾರಸ್ವಾಮಿ ಎಡವೋದು ಕೂಡ ಕನ್ಫರ್ಮ್. ಇಲ್ಲಿ ಕುಮಾರಸ್ವಾಮಿ ಯಾರನ್ನ ಅಭ್ಯರ್ಥಿ ಮಾಡ್ತಾರೆ ಅನ್ನೋ ಪ್ರಶ್ನೆಗಳು ಜೋರಾಗಿ ಕೇಳಿ ಬರ್ತಾ ಇವೆ. ಈಗಾಗಲೇ c p yogeshwar ಕೂಡ ಕುಮಾರಸ್ವಾಮಿಯ ಕೈಯಲ್ಲಿ ಎಲ್ಲವೂ ಇದೆ, ಅವರೇನು ಹೇಳ್ತಾರೋ ಹಾಗೇನೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಒಂದ್ ಕಡೆ c p yogeshwar ಕುಮಾರಸ್ವಾಮಿ ಕೃಪಾ ಕಟಾಕ್ಷ ಇದ್ರೆ ಅವರೇನಾದ್ರೂ ಓಕೆ ಮಾಡಿದ್ರೆ ನಾನು ಅಭ್ಯರ್ಥಿ ಆಗಬಹುದು, ಇಲ್ಲ ಅಂತ ಹೇಳಿದ್ರೆ jds ಇಂದ ಯಾರನ್ನಾದ್ರೂ ಅಭ್ಯರ್ಥಿ ಮಾಡಿದ್ರೆ ನನಗೆ ಸಿಗೋ ಅವಕಾಶನೂ ತಪ್ಪೋಗ್ಬಿಡುತ್ತಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಎಚ್ ಡಿ ಕುಮಾರಸ್ವಾಮಿ ಕೂಡ ಎಚ್ಚರಿಕೆಯಿಂದ ನಿರ್ಧಾರ ತಗೋಬೇಕು. ಹಾಗಾದಾಗ ಮಾತ್ರ ಎನ್ ಡಿ ಎ ಅಭ್ಯರ್ಥಿಗೆ ಗೆಲುವು ಸಾಧ್ಯ. ಎಚ್ ಡಿ ಕೆ ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೂಡ ಇದನ್ನ d k shivakumar ಎನ್ಕ್ಯಾಶ್ ಮಾಡ್ಕೋತಾರೆ. ಯಾಕಂದ್ರೆ ಇದು ಡಿ ಕೆ ಶಿವಕುಮಾರ್ಗೆ ಕೂಡ ಡೆಡ್ ಲೈನ್ ಇರುವಂತ ಟೈಮ್. ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಸೋತಿರುವಂತ d k shivakumar ಅಲ್ಲಿಂದೇನಾದ್ರೂ ಸ್ವಲ್ಪ ಆ ಸೋಲಿಂದ ಹೊರಬರಬೇಕು ಅಂತ ಹೇಳಿದ್ರೆ ಚನ್ನಪಟ್ಟಣ ಗೆಲ್ಲಬೇಕು. ಹಾಗಾಗಿ ಅಭ್ಯರ್ಥಿನ ಯಾರನ್ನ ಮಾಡ್ತಾರೆ, N D A, B J P, J D S ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದಿಲ್ಲಿ ಕುತೂಹಲದ ಪ್ರಶ್ನೆ. ಎಚ್ ಡಿ ಕುಮಾರಸ್ವಾಮಿ ಇಕ್ಕಳಕ್ಕೆ ಸಿಕ್ಕಾಕೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ತಮ್ಮ ಮಗನನ್ನ ಕಣಕ್ಕಿಳಿಸೋದೋ ಇಲ್ಲ ಬಿಜೆಪಿಗೆ ಬಿಟ್ಟು ಕೊಡೋದು ಅಂತ. ಇಲ್ಲಿ ಎಚ್ ಡಿ ಕುಮಾರಸ್ವಾಮಿಯವರು ಬೆಂಗಳೂರು ಗ್ರಾಮಾಂತರವನ್ನ ಹೇಗೆ ತಮ್ಮ ಭಾವನಿಗೆ ಅಂದ್ರೆ dr c n manjunath ಅವರಿಗೆ ಬಿಜೆಪಿ ಬಿಜೆಪಿಯ ಅಭ್ಯರ್ಥಿಯನ್ನ ಮಾಡಿಕೊಂಡು ಗೌಡ್ರ ಕುಟುಂಬದವರನ್ನ ಕಣಕ್ಕಿಳಿಸಿದ್ರು, ಅದೇ ರೀತಿಯಲ್ಲಿ ಈಗ jds ತಮ್ಮ ಪಕ್ಷದ ಚಿಹ್ನೆಯಲ್ಲಿ ಅಲ್ದಿದ್ರು ಕೂಡ ಬಿಜೆಪಿಯ ಚಿಹ್ನೆಯಿಂದ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಕಣಕ್ಕಿಳಿಸ್ಬಿಡೋಣ, ಗೆಲ್ಲುವಂತ ಸಾಧ್ಯತೆ ಇದೆಯಾ ಅಂತ ಅವರು ಯೋಚನೆ ಮಾಡ್ತಾ ಇರ್ಬೋದು. ಆದ್ರೆ ಹಾಗೇನಾದ್ರೂ ಮಾಡೋಕೆ ಹೊರಟ್ರೆ ಇದು ಖಂಡಿತ ಜೆ ಡಿ ಎಸ್ಗೆ ದೊಡ್ಡ ಸಮಸ್ಯೆ ಆಗುತ್ತೆ. ಆದ್ರೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರ ಭವಿಷ್ಯಕ್ಕೆ ದೊಡ್ಡ ಹೊಡೆತ ಕೊಡುತ್ತೆ. ಯಾಕಂದ್ರೆ ಎರಡು ಬಾರಿ ಸೋತಿದ್ದಾರೆ. ಮಂಡ್ಯ ಲೋಕಸಭೆಯಲ್ಲಿ ಸೋತಿದ್ದಾಯ್ತು, ರಾಮನಗರದಲ್ಲಿ ಸೋತಿದ್ದಾಯ್ತು, ಅದರ ಪಕ್ಕದಲ್ಲೇ ಇರೋ ಚನ್ನಪಟ್ಟಣದಲ್ಲಿ. ಇಲ್ಲಿ ಎರಡೂ ಸಾಧ್ಯತೆ ಇದೆ. ಸಿಂಪತಿ ವರ್ಕ್ ಆಗ್ಬಹುದು ಅಂತ ಕುಮಾರಸ್ವಾಮಿ ಅವರ ತಲೆಯಲ್ಲಿ ಯೋಚನೆ ಇರಬಹುದು. ಎರಡು ಬಾರಿ ಸೋಲ್ಸಿದೀವಿ ಕುಮಾರಸ್ವಾಮಿ ಅವ್ರ ಮಗ, ಇನ್ನೊಂದ್ಸಾರಿ ಗೆಲ್ಸ್ಬಿಡೋಣ ಅಂತ. ಅದಕ್ಕೆ ತಕ್ಕ ಹಾಗೆ ಕೇಂದ್ರ ಮಂತ್ರಿ ಆಗ್ತಾ ಇದ್ದ ಹಾಗೇನೆ H D Kumaraswamy Nikhil full active ಆದ್ರು. ಅವರು ಪತ್ರಿಕಾಗೋಷ್ಠಿನ ಮಾಡಿ ಹೇಳಿದ್ರು, ನಾನು ರಾಜಕೀಯದಲ್ಲಿ ಇನ್ನು ಆಕ್ಟಿವ್ ಆಗ್ತೀನಿ, ಸಿನಿಮಾನ್ ಸ್ವಲ್ಪ ಬದಿಗಿಡ್ತೀನಿ ಅಂತ.
ದೇವೇಗೌಡರ ಕುಟುಂಬ ಇಲ್ಲೇ ಜನರ ಜನರನ್ನ ಎದುರಾಕೊಂಡಿರೋದು ಈ ವಿಚಾರದಲ್ಲೇ. ಯಾವಾಗ ಯಾವಾಗೆಲ್ಲ ಅವಕಾಶ ಸಿಕ್ತೋ ಅವಕಾಶವಾದಿಗಳ ಥರ ಬಂದ್ಬಿಡ್ತಾರೆ ರಾಜಕಾರಣದಲ್ಲಿ, ಟಿಕೆಟ್ ಗಿಟ್ಸ್ಕೊಬಿಟ್ಟು ಗೆಲ್ಲಬೇಕು ಅಂತ ನೋಡ್ತಾರೆ. ಅದೇ ಸೋತಾಗ ಸೀದಾ ಸಿನಿಮಾ ಅಂತ ಓಡೋಗ್ಬಿಡ್ತಾರೆ ಅಂತ. ಯಾಕಂದ್ರೆ ಇದೇ ನಿಖಿಲ್ ಕುಮಾರಸ್ವಾಮಿ ಸೋತಾಗ, ಯಾವಾಗ ರಾಮನಗರ ಚುನಾವಣೆ ಸೋತ್ರ ಆವಾಗ ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ರು, ಇನ್ನು ಐದು ವರ್ಷ ಚುನಾವಣೆಗೆ ಬರೋದಿಲ್ಲ ನಿಖಿಲ್ ಕುಮಾರಸ್ವಾಮಿ ಅಂತ. ಹಾಗಾಗಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲೇ ಅವ್ರನ್ನ ಕಣಕ್ಕಿಳಿಸಿ, ಮಂಡ್ಯದಿಂದ ಕಣಕ್ಕಿಳಿಸಿ ಅಂತ ಎಷ್ಟು ಒತ್ತಾಯ ಬಂದರೂ ಕೂಡ ಕುಮಾರಸ್ವಾಮಿ ಅದನ್ನು ಪರಿಗಣಿಸಲಿಲ್ಲ. ಅವರನ್ನ ಯಾವ ಲೋಕಸಭಾ ಕ್ಷೇತ್ರದಲ್ಲೂ ಕಣಕ್ಕಿಳಿಸುವ ವಿಚಾರ ಮಾಡಲಿಲ್ಲ, ಮಂಡ್ಯದಿಂದ ತಾವೇ ಕಣಕ್ಕಿಳಿದ್ರು. ಆದರೆ ಈಗ ವಿಧಾನಸಭಾ ಉಪಚುನಾವಣೆ ಅಂತ ಬಂದಾಗ ಚನ್ನಪಟ್ಟಣದಿಂದ ಮತ್ತೆ ಕಣಕ್ಕಿಳಿಸೋಕೆ ಹೊರಡ್ತಾರೆ ಅಂತ ಹೇಳಿದ್ರೆ ಇದು ಗೌಡ್ರ ಕುಟುಂಬದ ದುರಾಸೆ. ಈಗಾಗಲೇ ಒಂದು ಕುಟುಂಬ ಎಡವಟ್ಟು ಮಾಡಿಕೊಂಡು ಸರ್ವನಾಶ ಆಗ್ತಾ ಇದೆ. ರೇವಣ್ಣ, ಸೂರಜ್ ರೇವಣ್ಣ, ಪ್ರಜ್ವಲ್ ರೇವಣ್ಣ, ಭವಾನಿ ರೇವಣ್ಣ ಎಲ್ಲ ಕೋರ್ಟ್ಗೆ, ಜೈಲ್ಗೆ, ಪೊಲೀಸ್ ಸ್ಟೇಷನ್ಗೆ ಅಲ್ದಾಡೋದಾಗಿದೆ. ಈಗ ಕುಮಾರಸ್ವಾಮಿಯವರು ದುರಾಸೆ ಮಾಡಿದರೆ ನಾವು ಅವ್ರನ್ನ ಇಲ್ಲಿಂದ ಕೂಡ ಓಡಿಸ್ತೀವಿ ಅಂತ ಜನ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲೇ ಹೇಳಿದ್ರು. ದೇವೇಗೌಡರ ಕುಟುಂಬಕ್ಕೆ ಮಂಡ್ಯನೇ ಬೇಕಾ ಬೆಳೆಯೋದಕ್ಕೆ, ಅವರಿಗೆ ಹಾಸನದಲ್ಲಿ ಬೆಳೆಯೋದಕ್ಕಾಗಲ್ವಾ, ಇಲ್ಲಿ ಮಂಡ್ಯದವ್ರನ್ನ ಬೆಳೆಸಿ ಅಂತ ಹೇಳಿದ್ರು. ನಿಖಿಲ್ ಅವ್ರನ್ನ ಆದರೂ ಕೂಡ ಮಂಡ್ಯದಲ್ಲಿ ಕಣಕ್ಕಿಳಿಸಿದ್ರು. ಆದರೂ ಮಂಡ್ಯ ಜನ ಸ್ವಾಭಿಮಾನಕ್ಕೆ ಮತ ಕೊಟ್ಟು ನಿಖಿಲ್ಗೆ ಮಣ್ಣು ಮುಗಿಸಿದ್ರು. ಇನ್ನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಆ ಕಾರಣಕ್ಕೇನೆ ನಿಖಿಲ್ರನ್ನ ಕಣಕ್ಕಿಳಿಸ್ಲಿಲ್ಲ. ಆದರೆ ಎರಡು ಬಾರಿ ಸೋತಿದ್ದಾನೆ, ಈ ಬಾರಿ ಆದರೂ ಗೆಲ್ಲಿಸ್ತಾರೇನೋ ಅನ್ನೋ ಸಿಂಪತಿಯಲ್ಲೇನಾದರೂ ಚನ್ನಪಟ್ಟಣದಲ್ಲಿ ಕಣಕ್ಕಿಳಿಸಿದ್ರು ಇಳಿಸಬಹುದು. ಆದರೆ ಚನ್ನಪಟ್ಟಣ ಕ್ಷೇತ್ರ ನಿಖಿಲ್ ಕುಮಾರಸ್ವಾಮಿ ಕೈಗೆ ಒಲಿಯುತ್ತಾ? ಇಲ್ಲಿ d k shivakumar ಅವರು ನಿಖಿಲ್ನೇನಾದರೂ ಕಣಕ್ಕಿಳಿಸಿದ್ದೇ ಆದರೆ, ಎನ್ ಡಿ ಎ ಅಭ್ಯರ್ಥಿಯಾಗಿ ನಿಖಿಲ್ ಕಣಕ್ಕಿಳಿದಿದ್ದೇ ಆದರೆ D K Shivakumar D K ಸುರೇಶ್ರನ್ನ ಕಣಕ್ಕಿಳಿಸೋದು ಪಕ್ಕ. ಯಾಕಂದ್ರೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಯಾಕೆ? ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ನಾನು ನಿಂತ್ಕೊಂಡ್ರೆ ಅದು ಸರಿ ಆಗೋದಿಲ್ಲ, ನನಗೆ ಸರಿಸಮನಾದವ್ರ ಜೊತೆ ನಾನು ನಿಂತ್ಕೋತೀನಿ. c p yogeshwar ನಿಂತ್ರೆ d k shivakumar ನಿಲ್ಲುವಂಥ ಸಾಧ್ಯತೆ ಇದೆ. ಆದರೆ ಏನಾದರೂ ನಿಖಿಲ್ ಕುಮಾರಸ್ವಾಮಿ ನಿಂತಿದ್ದೆ ಆದರೆ, ಕಣಕ್ಕಿಳಿದಿದ್ದೆ ಆದರೆ ಡಿ ಕೆ ಸುರೇಶ್ರನ್ನ ಕಣಕ್ಕಿಳಿಸ್ತಾರೆ. ಅಯ್ಯೋ ಸೋಲ್ಸ್ಬಿಡೋಣ, ನಿಖಿಲ್ ಎಲ್ಲ ಕಡೆ ರಿಜೆಕ್ಟ್ ಆಗಿರೋರು. ಸೊ ಡಿ ಕೆ ಸುರೇಶ್ಗೂ ಕೂಡ ಸಿಂಪತಿ ಇದೆ. ಯಾಕಂದ್ರೆ d k suresh Bengaluru ಗ್ರಾಮಾಂತರದಲ್ಲಿ ತಳಮಟ್ಟದಲ್ಲಿ ಒಳ್ಳೆಯ ಕಾರ್ಯಕರ್ತರ ಜೊತೆಗಿನ ಸಂಪರ್ಕವನ್ನು ಹೊಂದಿರೋರು, ಅವರು ಸೋತಿದ್ದಾರೆ, ಆ ಸಿಂಪತಿ ಇದೆ. ಹಾಗಾಗಿ ಹೇಗಿದ್ರು d k suresh ಸೋಲ್ಸ್ಬಿಡ್ತಾರೆ, ನಾನು ಯಾಕೆ ರಿಸ್ಕ್ ತಗೋಬೇಕು ಅಂತ ಅನ್ಕೋಬಹುದು. ಆದರೆ c p yogeshwar ಎಂಬತ್ತಾರು ಸಾವಿರ ಓಟ್ ತಗೊಂಡಿದ್ದಾರೆ ಕಳೆದ ಬಾರಿ. ಅಂದರೆ ಎಂಬತ್ತಾರು ಸಾವಿರ ಓಟ್ ಅಂದರೆ ಕುಮಾರಸ್ವಾಮಿ ಅವರಿಗಿಂತ ಒಂದು ಹತ್ತು ಹದಿನೈದು ಸಾವಿರ ಓಟ್ಗಳಷ್ಟೇ ಕಡಿಮೆ ಅಂದಾಜು. ನನಗೀಗ ನೆನಪಿರೋ ಹಾಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ c p yogeshwar ವಿರುದ್ಧ ಕುಮಾರಸ್ವಾಮಿ ಅವರಿಗೆ ಇದ್ದಿದ್ದು ಹತ್ತು ಹದಿನೈದು ಸಾವಿರ ಮತಗಳ ಅಂತರ ಅಷ್ಟೇ, ಸಣ್ಣ ಅಂತರ. ಸೊ ಹಾಗಾಗಿ c p yogeshwar ಸೋಲ್ಸೋದಕ್ಕೆ ಒಂದು ಪ್ರಬಲವಾದಂಥ ಅಭ್ಯರ್ಥಿನೇ ಬೇಕು. ಆಗ d k shivakumar alert ಆಗ್ತಾರೆ, ತಾವು ಕಣಕ್ಕಿಳಿಯೋ ಯೋಚನೆ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಬೇರೆ ಯಾವುದು ಯೋಚನೆ ಮಾಡೋ ಸಾಧ್ಯತೆ ಇಲ್ಲ. ತಾವು ಇಲ್ಲ d k suresh ಕಣಕ್ಕಿಳಿಬಹುದು. ಸರ್ಪ್ರೈಸ್ ಕ್ಯಾಂಡಿಡೇಟ್ ಅಂತ ಹೇಳ್ತಾ ಇದ್ದಾರೆ, ತಮ್ಮ ಮಗಳನ್ನ ಕಣಕ್ಕಿಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅಂಥ ರಿಸ್ಕನ್ನು ತಗೊಳ್ಳೋದು ಅನುಮಾನ ಅಂತ ಅನ್ನಿಸ್ತಾ ಇದೆ. ಆದರೆ ಇಲ್ಲಿ ಪೈಪೋಟಿ ಇರುವಂಥದ್ದು ನಿಖಿಲ್ ಏನಾದರೂ ಕಣಕ್ಕಿಳಿಸಿದ್ರೆ ಆಗ d k shivakumar ಏನು ಮಾಡ್ತಾರೆ? ಇಲ್ಲ ಅಂತ ಹೇಳಿದ್ರೆ c p yogeshwar ಕಣಕ್ಕಿಳಿದ್ರೆ ಸಹಜವಾಗಿಯೇ ಪೈಪೋಟಿ ಜೋರಿರುತ್ತೆ. ಡಿ ಕೆ ಶಿವಕುಮಾರೇ ಚನ್ನಪಟ್ಟಣದ congress ಅಭ್ಯರ್ಥಿ ಆಗ್ಬೋದು. ಆಗಂತೂ ಅದೊಂದು ದೊಡ್ಡ ಏನು ರಣರೋಚಕ ಕದನನೇ ಇರುತ್ತೆ ಚನ್ನಪಟ್ಟಣದಲ್ಲಿ. ಎಲ್ಲರ ಕುತೂಹಲದ ಕಣ್ಣು ನೆಟ್ಟಿರೋದು ಕನಕಪುರದಲ್ಲಿ ಎನ್ ಡಿ ಎ ಅಭ್ಯರ್ಥಿ ಯಾರಾಗ್ತಾರೆ, ಕುಮಾರಸ್ವಾಮಿ ಯಾರನ್ನ ಡಿಸೈಡ್ ಮಾಡ್ತಾರೆ, ಅದು ಬಹಳ ಮುಖ್ಯ. ಯಾಕಂದ್ರೆ ಎಲ್ಲರ ಕಣ್ಣುಗಳು ಈಗ c p yogeshwar ಹೇಳ್ತಾ ಇರೋದು ಕುಮಾರಸ್ವಾಮಿ ಏನ್ ಡಿಸೈಡ್ ಮಾಡ್ತಾರೆ, ಅದು ನನಗೆ ಕೊಟ್ಟರು ಓಕೆ ಅಂತ ಅವ್ರು ಕೇಳೋದಿಕ್ಕೂ ಕೂಡ ಅವರಿಗೆ ಆಗ್ತಾ ಇಲ್ಲ. ಯಾಕಂದ್ರೆ ಕುಮಾರಸ್ವಾಮಿ ಅವ್ರ ಜೊತೆಗೆ ಹಿಂದೆ ಇಲ್ಲಿಯವರೆಗೂ ಸಂಬಂಧ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಯಾಕೆಂದ್ರೆ ಪ್ರತಿಸ್ಪರ್ಧಿಗಳಾಗಿದ್ರು, ಸಂಬಂಧ ಚೆನ್ನಾಗಿರ್ಲಿಲ್ಲ. ಈಗ ಒಂದು ಚಾನ್ಸ್ ಕೊಡ್ಲಿ ಅಂತ ಅವ್ರ ಮನಸ್ಸಲ್ಲಿದೆ. ಸಹಜವಾಗಿ ಬಿಜೆಪಿ ನಾಯಕರು ಏನು ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಚನ್ನಪಟ್ಟಣ ಜೆ ಡಿ ಎಸ್ನ ಕ್ಷೇತ್ರ, ಜೆ ಡಿ ಎಸ್ನಲ್ಲಿ ಗೆದ್ದಿದ್ದವರು ಈಗ ಅವರೇ ಡಿಸೈಡ್ ಮಾಡಬೇಕು ಆ ಕ್ಷೇತ್ರಕ್ಕೆ ಯಾರು ಅಭ್ಯರ್ಥಿ ಅಂತ. ಈಗ ಜೆ ಡಿ ಎಸ್ ಏನಾದರೂ ಎಚ್ ಡಿ ಕುಮಾರಸ್ವಾಮಿ ಮುಕ್ತ ಮನಸ್ಸಿಂದ ಇಲ್ಲ ಸಿ ಪಿ ಯೋಗೇಶ್ವರ್ನ ಅಭ್ಯರ್ಥಿ ಮಾಡೋಣ ಅಂತ ಏನಾದರೂ ಒಂದು ಅವಕಾಶ ಮಾಡಿಕೊಟ್ರೆ ಆಗ c p yogeshwar ಅದೃಷ್ಟ ಕುಲಾಯಿಸುತ್ತೆ. ಈಗ ವಿಧಾನ ಪರಿಷತ್ತಲ್ಲಿದ್ದಾರೆ ಅವರು, ಅದರಿಂದ ಅಲ್ಲಿಗೆ ರಾಜೀನಾಮೆ ಕೊಟ್ಟು ಇಲ್ಲಿ ಆಯ್ಕೆ ಆದ ನಂತರ ಇಲ್ಲಿ ಬರ್ತಾರೆ, ಅಂದ್ರೆ ಗೆದ್ರೆ. ಇಲ್ಲ ಅಂತ ಹೇಳಿದ್ರೆ ಹೇಗೋ ಅವ್ರಿಗೆ ಅದು ಇದ್ದೇ ಇರುತ್ತೆ. ವಿಧಾನ ಪರಿಷತ್ ಅವರಿಗೆ ಆಸಕ್ತಿ ಇಲ್ಲ, ಅವರಿಗೆ ಅಂದ್ರೆ ವಿಧಾನಸಭೆಗೆ ಬರಬೇಕು ಅಂತ ಆಸೆ, ಚನ್ನಪಟ್ಟಣ ಶಾಸಕರಾಗಬೇಕು ಅಂತ ಆಸೆ. ಹಾಗಾಗಿ ಕುಮಾರಸ್ವಾಮಿಯ ಕಡೆ ಆಸೆಗಣ್ಣಿಂದ ನೋಡ್ತಾ ಇದ್ದಾರೆ. ಆದ್ರೆ ಕುಮಾರಸ್ವಾಮಿ ತನ್ನ ಮಗನ ಭವಿಷ್ಯವನ್ನು ಕೂಡ ಇಲ್ಲಿ ನೋಡ್ತಾ ಇದ್ದಾರೆ. ನಾನು ಕೇಂದ್ರ ಮಂತ್ರಿ ಆಗ್ತಾ ಇದ್ದ ಹಾಗೇನೆ ನನ್ನ ಮಗನನ್ನು ವಿಧಾನಸಭೆ ಒಳಗಡೆ ಕಳಿಸ್ಕೊಬಿಡೋಣ. ಮತ್ತೆ ಇಲ್ಲಿ ಬಹಳ ಪ್ರಮುಖವಾದಂಥ ವಿಚಾರ ಅಂತ ಹೇಳಿದ್ರೆ ಜೆ ಡಿ ಎಸ್ ಅಸ್ತಿತ್ವನೇ ಕಳ್ಕೊಂಡ್ಬಿಡುತ್ತೆ. ಜೆ ಡಿ ಎಸ್ ಈಗಾಗಲೇ ಮಾಗಡಿಲಿ ಸೋತಿದೆ, ಕನಕಪುರದಲ್ಲಿ ಜೆ ಡಿ ಎಸ್ ಅಂತೂ ಇಲ್ವೇ ಇಲ್ಲ, ಡಿ ಕೆ ಅವರು ಮುಂದೆ ಅಲ್ಲಿ ಯಾರೂ ಅಭ್ಯರ್ಥಿನೇ ಇಲ್ಲ. ಇನ್ನು ರಾಮನಗರ, ಕನಕಪುರ, ಮಾಗಡಿ ಮೂರು congress ಕೈಯಲ್ಲಿದೆ, ಚನ್ನಪಟ್ಟಣ ಒಂದೇ ಜೆ ಡಿ ಎಸ್ ಕೈಯಲ್ಲಿರೋದು. ಅದನ್ನೂ ಏನಾದರೂ ಬಿಟ್ಕೊಟ್ಬಿಟ್ರೆ, ಅಂದ್ರೆ ಬಿಜೆಪಿ ಅಭ್ಯರ್ಥಿ ಕೊಟ್ರೆ ಅಲ್ಲಿ ಜೆ ಡಿ ಎಸ್ಗೆ ಅಸ್ತಿತ್ವನೇ ಇಲ್ಲದೆ ಇರೋಗಾಗುತ್ತೆ ಆಗುತ್ತೆ. ಮಂಡ್ಯದಲ್ಲಿ ಕೆ ಆರ್ ಪೇಟೆ ಒಂದೇ ಉಳ್ಕೊಂಡಿದೆ. ಹಾಸನದಲ್ಲಿ ಜೆ ಡಿ ಎಸ್ ರೇವಣ್ಣವರ ಕುಟುಂಬ ಮಾಡ್ಕೊಂಡಂತ ಎಡವಟ್ಟಿಂದ ಹಾಸನವನ್ನು ಈಗಾಗಲೇ ಎಚ್ ಡಿ ಕುಮಾರಸ್ವಾಮಿ ಬಿಟ್ಟು ತನ್ನ ರಾಜಕೀಯ ಕಾರ್ಯಕ್ಷೇತ್ರ ಅಂದ್ರೆ ರಾಮನಗರ ಅಂತ ಹೇಳಿ ಇಲ್ಲಿಗೆ ಬಂದಿದ್ದಾಗಿದೆ. ಹಾಸನದಲ್ಲಿ ರೇವಣ್ಣ ಕುಟುಂಬದಿಂದ ಹಾಸನವನ್ನ ಜೆ ಡಿ ಎಸ್ ಕಳ್ಕೊತಾ ಇದೆ. ಈಗಾಗಲೇ ಶ್ರೇಯಸ್ ಪಟೇಲ್ ಎಂ ಪಿ ಆಗಿದ್ದಾಯ್ತು. ಇನ್ನೊಂದ್ ಕಡೆ ಮಂಡ್ಯ ಕೂಡ ಏಳು ಕ್ಷೇತ್ರವನ್ನು congress ಗೆದ್ಕೊಂಡಿದೆ. ಈಗ ರಾಮನಗರದಲ್ಲಿ ಇರೋ ಚನ್ನಪಟ್ಟಣ ಒಂದನ್ನು ಬಿಟ್ಕೊಟ್ರೆ ಇನ್ನ ಒಕ್ಕಲಿಗ ಒಡೆತನವನ್ನ ತಾನಿಟ್ಕೋಬೇಕು ಅಂತ ಹೇಳಿದ್ರೆ ಎಲ್ಲಿ ವಿಧಾನಸಭಾ ಕ್ಷೇತ್ರಗಳೇ ಇಲ್ಲ, ರಾಜ್ಯದಲ್ಲಿ ತನ್ನ ಹಿಡಿತಾನೇ ಇಲ್ಲ ಅಂದ್ರೆ ಕೇಂದ್ರದಲ್ಲಿ ತಾನು ಮಂತ್ರಿಯಾಗಿ ಹೋಗ್ಬಿಟ್ರೆ ಇಲ್ಲಿ ರಾಜ್ಯದಲ್ಲಿ ಯಾರು? ತನ್ನ ಮಗನಿಗೆ ಚನ್ನಪಟ್ಟಣ ಟಿಕೆಟ್ ಕೊಟ್ರೆ ಆಗ ಗೆಲ್ಲಿಸ್ಕೋಬಹುದು. ಆದರೆ ಮಗನಿಗೆ ಏನಾದರೂ ಆ ರೀತಿ ಅವಸರದಲ್ಲಿ ಟಿಕೆಟ್ ಏನಾದರೂ ಕೊಟ್ಟಿದ್ದೆ ಆದರೆ ಜನ ಈ ಕುಮಾರಸ್ವಾಮಿ ಅಥವಾ ದೇವೇಗೌಡರ ಕುಟುಂಬಕ್ಕೆ ದುರಾಸೆ, ತಮ್ಮ ಮಕ್ಕಳನ್ನ ಬೆಳೆಸೋದೇ ಕೆಲಸ. ಇವ್ರನ್ನ ಮಂಡ್ಯದಿಂದ ಓಡಿಸಿದ್ದಾಯ್ತು, ರಾಮನಗರದಿಂದ ಓಡಿಸಿದ್ದಾಯ್ತು, ಈಗ ಚನ್ನಪಟ್ಟಣದಿಂದನೂ ಓಡಿಸ್ಬಿಡೋಣ ಅಂತ ಡಿಸೈಡ್ ಮಾಡಿ d k shivakumar ಅವ್ರಿಗೆ ಇದು ಪ್ಲಸ್ ಆದರೆ ಈ ಚರ್ಚೆಗಳ ನಡುವೆ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇರೋದು ಯಾರಾಗ್ತಾರೆ ಚನ್ನಪಟ್ಟಣದ ಅಭ್ಯರ್ಥಿ ಅಂತ. ನಮಗೂ ಕೂಡ ಕುತೂಹಲ ಇದೆ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾ ಇರ್ತೀವಿ. ನೋಡ್ತಾ ಇರಿ Oneindia Kannada.